ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ತೊಂಬತ್ತರಷ್ಟು ಸಬ್ಸಿಡಿ ಸಹಾಯಧನದಲ್ಲಿ ಟ್ರ್ಯಾಕ್ಟರ್, ಪವರ್ ಟಿಲ್ಲರ್ ಸೇರಿದಂತೆ ಕೃಷಿಗೆ ಅಗತ್ಯವಾಗುವ ಎಲ್ಲ ಕೃಷಿ ಯಂತ್ರೀಕರಣಗಳಿಗೆ ಸಬ್ಸಿಡಿಯಲ್ಲಿ ಪಡೆದುಕೊಳ್ಳಲು ರೈತರಿಂದ ಹೊಸ ಅರ್ಜಿಗಳನ್ನು ಕರೆಯಲಾಗಿದೆ. ದಿನದಿಂದ ದಿನಕ್ಕೆ ರೈತರು ತಮ್ಮ ಜಮೀನುಗಳಲ್ಲಿ ಕೃಷಿ ಕಾರ್ಮಿಕರನ್ನ ಕೆಲಸಕ್ಕೆ ಕರೆದರೆ ಬರುತ್ತಿಲ್ಲ. ಕೆಲಸಕ್ಕೆ ಬಂದರೂ ಕೂಡ ಸಮರ್ಪಕವಾಗಿ ಮೊದಲಿನಂತೆ ಇತ್ತೀಚೆಗೆ ಕೆಲಸವನ್ನ ಮಾಡ್ತಾ ಇಲ್ಲ. ಒಂದು ವೇಳೆ ಸರಾಸರಿ ಕೆಲಸ ಮಾಡಿದ್ರೆ ಇತ್ತೀಚೆಗೆ ಅವರ ವೇತನವೂ ಕೂಡ ಬಹಳಷ್ಟು ಆಗಿದೆ. ದಿನದಿಂದ ದಿನಕ್ಕೆ ಕೃಷಿ ಕಾರ್ಮಿಕರ ವೇತನವೂ ಕೂಡ ಹೆಚ್ಚಳವಾಗ್ತಾ ಇದ್ದು ರೈತರಿಗೆ ತುಂಬಾನೇ ಹೊರೆಯಾಗಿ ಪರಿಣಮಿಸಿದೆ. ಈ ಆಧುನಿಕ ಕಾಲದಲ್ಲಿ ರೈತರು ಕೃಷಿಯನ್ನ ಅವಲಂಬಿಸಿ ಜೀವನವನ್ನ ನಡೆಸೋದೇ ಕಷ್ಟಕರವಾಗ್ತಾ ಇದೆ. ಯಾಕೆ ಅಂದ್ರೆ ಪ್ರತಿಯೊಂದು ಕೂಡ ಇತ್ತೀಚೆಗೆ ಬಳಕೆ ಆಗ್ತಾ ಇರೋ ಎಲ್ಲ ಸೌಲಭ್ಯಗಳು ಕೂಡ ದುಬಾರಿ ಆಗ್ತಾ ಇವೆ. ಆದ್ರೆ ರೈತರು ಬೆಳೆದಿರುವ ಬೆಳೆಗಳಿಗೆ ಮಾತ್ರ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ರೈತರು ತಮ್ಮ ಕೃಷಿ ಉದ್ದೇಶಕ್ಕಾಗಿ ಅಗತ್ಯವಾಗುವ ಎಲ್ಲ ಕೃಷಿ ಯಂತ್ರೀಕರಣಗಳನ್ನು ಸಬ್ಸಿಡಿಯಲ್ಲಿ ಖರೀದಿಸಿಕೊಳ್ಳಲು ಸರ್ಕಾರವು ಹೊಸ ಅರ್ಜಿಗಳನ್ನು ಕರೆಯಲಾಗಿದೆ. ರಾಜ್ಯದ ಎಲ್ಲ ರೈತರು ಕೂಡ ಕೃಷಿ ಅರ್ಜಿಯನ್ನ ಸಲ್ಲಿಸಿ ಸರ್ಕಾರದ ಅಡಿಯಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸಿಕೊಳ್ಳಬಹುದು. ರೈತರಿಗೆ ಇತ್ತೀಚೆಗೆ ದುಬಾರಿ ಆಗ್ತಾ ಇರೋ ರಸಗೊಬ್ಬರ ಹಾಗೂ ಕಳೆನಾಶಕ ಮತ್ತು ಕೀಟನಾಶಕ ಔಷಧಿ ಹಾಗೂ ಕೃಷಿ ಕಾರ್ಮಿಕರ ಹೆಚ್ಚಾಗ್ತಾ ಇರೋ ವೇತನ ಸೇರಿದಂತೆ ಅಕಾಲಿಕವಾಗಿ ಸುರಿಯುವ ಮಳೆ ಅಥವಾ ಪ್ರಾಕೃತಿಕ ವಿಕೋಪ ಸಮರ್ಪಕವಾಗಿ ಬೆಳೆ ಬೆಳೆಯದೇ ಇರುವ ಕಾರಣಕ್ಕಾಗಿ ರೈತರು ಇಂದು ಕೃಷಿ ಸಾಲ ಮಾಡ್ತಾ ಇದ್ದಾನೆ. ಕೃಷಿಯಿಂದ ಯಾವುದೇ ಅಧಿಕವಾದ ಆದಾಯವೂ ಕೂಡ ರೈತನಿಗೆ ಸಮರ್ಪಕವಾಗಿ ದೊರೆಯುತ್ತಿಲ್ಲ. ಅಲ್ಲಿ ಇಲ್ಲಿ ರಾಜ್ಯದಾದ್ಯಂತ ಅಲ್ಲೊಬ್ರು ಇನ್ನೊಬ್ರು ಕೃಷಿಯಲ್ಲಿ ಸಾಧನೆಗೈದವರ ರೈತರ ಫೋಟೋ ಮತ್ತು ಅವರ ಬಗ್ಗೆ ವಿವರಣೆ ಕೇಳಿದಾಗ ಸ್ವಲ್ಪ ಮನಸ್ಸಿಗೆ ಆನಂದ ಉಂಟಾಗಿ ಮತ್ತೆ ಕೃಷಿಯಲ್ಲಿ ಚೈತನ್ಯತೆ ತುಂಬಿಕೊಳ್ಳುವ ಅನೇಕ ರೈತರು ಕೂಡ ಇದ್ದಾರೆ. ಬನ್ನಿ, ಇಷ್ಟಕ್ಕೂ ರಾಜ್ಯ ಸರ್ಕಾರವು ರೈತರಿಗಾಗಿ ಸಬ್ಸಿಡಿ ದರದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ಸಬ್ಸಿಡಿಯಲ್ಲಿ ನೀಡಲಾಗ್ತಾ ಇದ್ದು ಅದನ್ನ ಪಡೆದುಕೊಳ್ಳೋದು ಹೇಗೆ, ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು, ಬೇಕಾಗಿರುವಂತಹ ದಾಖಲಾತಿಗಳು ಏನು, ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಈ ಎಲ್ಲ ಪ್ರಶ್ನೆಗಳಿಗೆ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ವಿಡಿಯೋವನ್ನ ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬದ ಮಕ್ಕಳಾಗಿದ್ರೆ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕೃಷಿ ಕೆಲಸಕ್ಕೆ ಬರುವಂತಹ ಎಲ್ಲ ಕೃಷಿ ಯಂತ್ರೋಪಕರಣಗಳನ್ನ ಸಬ್ಸಿಡಿಯಲ್ಲಿ ನೀಡಲಾಗ್ತಾ ಇದ್ದು ಈ ಸುವರ್ಣ ಅವಕಾಶವನ್ನ ಮಿಸ್ ಮಾಡಬೇಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಕೇಂದ್ರ ಪ್ರಾಯೋಜಿತ ಕೃಷಿ ಯಾಂತ್ರೀಕರಣ ಯೋಜನೆಯನ್ನ ಜಾರಿಗೆ ತಂದಿದ್ದು ಇದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಭಾಗವಾಗಿದೆ. ಕೃಷಿಯ ಆಧುನೀಕರಣ ಯೋಜನೆಯ ಪ್ರಮುಖ ಪಾತ್ರ ವಹಿಸಿದ್ದು ರೈತರಿಗೆ ಆಧುನಿಕ ಯಂತ್ರೋಪಕರಣಗಳ ಖರೀದಿಗೆ ಆರ್ಥಿಕ ನೆರವು ಒದಗಿಸುತ್ತದೆ. ರಾಜ್ಯ ಸರ್ಕಾರವು ತನ್ನ ಸಂಪನ್ಮೂಲಗಳಿಂದ ಐವತ್ತು ಪರ್ಸೆಂಟ್ ರಷ್ಟು ಸಬ್ಸಿಡಿಯನ್ನ ಬೆಂಬಲಿಸುತ್ತಿದ್ದು ಕೆಲವು ವರ್ಗದ ರೈತರಿಗೆ ಗರಿಷ್ಠ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯನ್ನ ನೀಡುತ್ತಾ ಇದೆ.
ಕೃಷಿ ಕ್ಷೇತ್ರದಲ್ಲಿ ಕಾರ್ಮಿಕರ ಜೊತೆ ಕೊರತೆ ದಿನದಿಂದ ದಿನಕ್ಕೆ ತೀವ್ರವಾಗ್ತಾ ಇದೆ. ಇದರಿಂದ ಕೃಷಿ ಯಂತ್ರೋಪಕರಣಗಳ ಬೇಡಿಕೆ ಗಣನೀಯವಾಗಿ ಹೆಚ್ಚಿದೆ. ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಕೃಷಿ ಕಾರ್ಯಗಳನ್ನು ಸುಲಭಗೊಳಿಸಲು ರೈತರು ಒಲವು ತೋರ್ತಾ ಇದ್ದಾರೆ. ಆದರೆ ಈ ಉಪಕರಣಗಳ ಬೆಲೆ ದುಬಾರಿಯಾಗಿರೋದ್ರಿಂದ ಸರ್ಕಾರವು ಕೃಷಿ ಯಾಂತ್ರೀಕರಣ ಯೋಜನೆ ಮೂಲಕ ಸಹಾಯಧನವನ್ನು ಒದಗಿಸುತ್ತಿದೆ. ಕೃಷಿ ಯಾಂತ್ರೀಕರಣವು ಕೃಷಿಯಲ್ಲಿ ಯಂತ್ರಗಳು ಮತ್ತು ತಂತ್ರಜ್ಞಾನದ ಬಳಕೆಯನ್ನ ಸೂಚಿಸುತ್ತದೆ. ಟ್ರ್ಯಾಕ್ಟರ್ಗಳು, ಪವರ್ ಟಿಲ್ಲರ್ಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳು ಮತ್ತು ಕೊಳವೆ ಬಾವಿಗಳಂತಹ ಸಾಧನಗಳು ಈ ವಿಭಾಗಕ್ಕೆ ಸೇರಿರುತ್ತವೆ. ಇವು ಕೃಷಿ ಕಾರ್ಯಾಚರಣೆಗಳನ್ನು ದಕ್ಷಗೊಳಿಸೋದ್ರ ಜೊತೆಗೆ ಕಾರ್ಮಿಕರಿಗಿಂತ ವೇಗವಾಗಿ ಕೆಲಸವನ್ನ ಮಾಡುತ್ತವೆ. ಇದರಿಂದ ಕೃಷಿ ಉತ್ಪಾದಕತೆ ಹೆಚ್ಚುತ್ತೆ, ಕಾರ್ಯಗಳ ಸಮಯೋಚಿತತೆ ಸುಧಾರಿಸುತ್ತದೆ, ಬೆಳೆ ತೀವ್ರತೆ ಏರುತ್ತೆ ಮತ್ತು ಕೃಷಿಕರ ಶ್ರಮವನ್ನ ಕಡಿಮೆ ಮಾಡುತ್ತೆ. ಕೃಷಿ ಯಾಂತ್ರೀಕರಣ ಯೋಜನೆಯನ್ನ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡರಲ್ಲಿ ಆರಂಭಿಸಿತ್ತು. ಆರಂಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯನ್ನು ಒದಗಿಸಲಾಗುತ್ತಿತ್ತು. ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ರಾಜ್ಯ ಸರ್ಕಾರವು ತನ್ನಿಂದ ಇಪ್ಪತ್ತೈದು ಪರ್ಸೆಂಟ್ ಕೊಡುಗೆಯನ್ನ ಸೇರಿಸಿ ಒಟ್ಟು ಸಬ್ಸಿಡಿಯನ್ನ ಐವತ್ತು ಪರ್ಸೆಂಟ್ಗೆ ಏರಿಸಿತ್ತು. ಈಗ ಆರ್ ಕೆ ವಿ ವೈ ಯೋಜನೆಯ ಭಾಗವಾಗಿ ರಾಜ್ಯವು ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನ ತನ್ನ ಸಂಪನ್ಮೂಲಗಳಿಂದ ಭರಿಸುತ್ತಿದೆ. ಐದು ಲಕ್ಷ ರೂಪಾಯಿಗಿಂತ ಕಡಿಮೆ ವೆಚ್ಚದ ಉಪಕರಣಗಳಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ, ಹೆಚ್ಚಿನ ವೆಚ್ಚದ ಉಪಕರಣಗಳಿಗೆ ನಲವತ್ತು ಪರ್ಸೆಂಟ್ ಸಬ್ಸಿಡಿ ನೀಡಲಾಗುತ್ತದೆ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ರೈತರಿಗೆ ತೊಂಬತ್ತು ಪರ್ಸೆಂಟ್ನವರೆಗೆ ಸಬ್ಸಿಡಿ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಐವತ್ತು ಸಾವಿರ ರೂಪಾಯಿ ರೈತರಿಗೆ ನಾನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಆರ್ಥಿಕ ನೆರವು ಒದಗಿಸಲಾಗುವುದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಿಸಿದ್ದಾರೆ. ಆರ್ಥಿಕ ಸಹಾಯ: ರೈತರು ಯಂತ್ರೋಪಕರಣಗಳ ವೆಚ್ಚದ ಐವತ್ತು ಪರ್ಸೆಂಟ್ನವರೆಗೆ ಸಬ್ಸಿಡಿ ಪಡೆಯಬಹುದು. ಉತ್ಪಾದಕತೆಯಲ್ಲಿ ಏರಿಕೆ: ಆಧುನಿಕ ಯಂತ್ರಗಳು ಸಮಯ ಮತ್ತು ಶ್ರಮವನ್ನು ಉಳಿಸೋದ್ರಿಂದ ಕೃಷಿ ಉತ್ಪಾದಕತೆ ಸುಧಾರಿಸುತ್ತೆ. ಕಡಿಮೆ ವೆಚ್ಚ: ಯಾಂತ್ರೀಕರಣವು ದೀರ್ಘಕಾಲದಲ್ಲಿ ಕೃಷಿ ವೆಚ್ಚವನ್ನು ಕಡಿಮೆಗೊಳಿಸುತ್ತೆ. ವೈವಿಧ್ಯೀಕರಣ: ರೈತರು ವಿಶೇಷ ಯಂತ್ರಗಳ ಮೂಲಕ ಲಾಭದಾಯಕ ಬೆಳೆಗಳ ಕೃಷಿಗೆ ಒತ್ತು ನೀಡಬಹುದು. ಸಣ್ಣ ರೈತರಿಗೆ ಬೆಂಬಲ: ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಯಾಂತ್ರೀಕರಣ ಸೌಲಭ್ಯವನ್ನು ಒದಗಿಸೋದು ಈ ಯೋಜನೆಯ ಗುರಿಯಾಗಿದೆ. ಈ ಯೋಜನೆ ಅಡಿ ಎಲ್ಲ ಉಪಕರಣಗಳಿಗೆ ಸಬ್ಸಿಡಿ ಲಭ್ಯವಿದೆ. ಪವರ್ ಟಿಲ್ಲರ್, ಮಿನಿ ಟ್ರ್ಯಾಕ್ಟರ್, ಭೂಮಿ ಉಳುಮೆ, ಬಿತ್ತನೆ ಮತ್ತು ಅಂತರ ಬೇಸಾಯ ಯಂತ್ರಗಳು, ಡೀಸೆಲ್ ಪಂಪ್ ಸೆಟ್ಗಳು, ಟ್ರ್ಯಾಕ್ಟರ್ ಟಿಲ್ಲರ್, ಚಾಲಿತ ಸಸ್ಯ ಸಂರಕ್ಷಣಾ ಉಪಕರಣಗಳು, ಕೃಷಿ ಸಂರಕ್ಷಣೆಗೆ ಉಪಯುಕ್ತವಾದ ಯಂತ್ರಗಳು. ಇದರ ಜೊತೆಗೆ ಐದು ಲಕ್ಷ ರೂಪಾಯಿಗಿನವರೆಗೆ ಯಂತ್ರೋಪಕರಣಗಳನ್ನು ರೈತರಿಗೆ, ಗುಂಪುಗಳಿಗೆ ಮತ್ತು ಬಾಡಿಗೆ ಆಧಾರಿತ ಸೇವಾ ಕೇಂದ್ರಗಳಿಗೆ ಒದಗಿಸಲಾಗುತ್ತೆ. ಇದರಿಂದ ರೈತರು ಅಗತ್ಯ ಸಂದರ್ಭದಲ್ಲಿ ಯಂತ್ರಗಳನ್ನು ಬಾಡಿಗೆಗೆ ಪಡೆದು ಆರ್ಥಿಕವಾಗಿ ಸುಧಾರಿಸಿಕೊಳ್ಳಬಹುದು. ಕೃಷಿ ಯಂತ್ರೋಪಕರಣ ಗರಿಷ್ಠ ಒಂದು ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ. ಸಾಮಾನ್ಯ ರೈತರು ಐವತ್ತು ಪರ್ಸೆಂಟ್ ಸಹಾಯಧನ, ಎಸ್ಸಿ ಎಸ್ಟಿ ರೈತರಿಗೆ ತೊಂಬತ್ತು ಪರ್ಸೆಂಟ್ ಸಹಾಯಧನ.
ರಾಜ್ಯದ ಎಲ್ಲ ತಾಲೂಕುಗಳ ರೈತರ ಅರ್ಜಿ ಸಲ್ಲಿಸಬಹುದು. ವೈಯಕ್ತಿಕ ರೈತರು, ಜಂಟಿ ಕೃಷಿ ಗುಂಪುಗಳು ಮತ್ತು ನೋಂದಾಯಿತ ರೈತರ ಸಹಕಾರ ಸಂಘಗಳಿಗೆ ಲಭ್ಯ. ಕನಿಷ್ಠ ಒಂದು ಎಕರೆ ಕೃಷಿ ಭೂಮಿಯನ್ನು ಹೊಂದಿರಬೇಕು. ಅರ್ಜಿದಾರರು ಕರ್ನಾಟಕದ ನಿವಾಸಿಗಳಾಗಿರಬೇಕು ಮತ್ತು ಕೃಷಿಯಲ್ಲಿ ತೊಡಗಿರಬೇಕು. ಜಮೀನು ಫಲಾನುಭವಿಯ ಹೆಸರಿನಲ್ಲಿರಬೇಕು. ರೈತರ ಗುರುತಿನ ಚೀಟಿ ಅಂದರೆ ಎಫ್ಐಡಿ ಮತ್ತು ಬ್ಯಾಂಕ್ ಖಾತೆ ಹೊಂದಿರಬೇಕು. ಕರ್ನಾಟಕ ಕೃಷಿ ಇಲಾಖೆ website W W W dot Raitha Mitra dot Karnataka dot government dot ಇನ್ಗೆ ಭೇಟಿ ನೀಡಿ. ಹೆಸರು, ವಿಳಾಸ ಮತ್ತು ಸಂಪರ್ಕ ವಿವರಗಳೊಂದಿಗೆ ನೋಂದಣಿ ಮಾಡಿಕೊಳ್ಳಿ. ನೋಂದಾಯಿತ ರುಜುವಾತುಗಳನ್ನು ಬಳಸಿ ಲಾಗಿನ್ ಮಾಡಿ. ಕೃಷಿ ಯಾಂತ್ರೀಕರಣ ಯೋಜನೆ ಅರ್ಜಿ ನಮೂನೆಯಲ್ಲಿ ಭರ್ತಿ ಮಾಡಿ. ಯಂತ್ರೋಪಕರಣದ ವಿವರ ಮತ್ತು ವೆಚ್ಚದ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿಯನ್ನು ಪರಿಶೀಲಿಸಿ ಸಲ್ಲಿಸಿ. ಸ್ವೀಕೃತಿ ರಸೀದಿಯನ್ನು ಉಳಿಸಿಕೊಳ್ಳಿ. ಹತ್ತಿರದ ಕೃಷಿ ಇಲಾಖೆ ಕಚೇರಿ ಅಥವಾ ವಿಸ್ತರಣಾ ಅಧಿಕಾರಿಯನ್ನ ಸಂಪರ್ಕಿಸಿ. ಅಗತ್ಯ ದಾಖಲಾತಿಗಳನ್ನು ಲಗತ್ತಿಸಿ. ಇನ್ನು ಗುರುತಿನ ಪುರಾವೆ: ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ವಿಳಾಸ ಪುರಾವೆ, ಪಡಿತರ ಚೀಟಿ ಅಥವಾ ಯುಟಿಲಿಟಿ ಬಿಲ್, ಭೂ ಮಾಲೀಕತ್ವ ಪುರಾವೆ, ಭೂ ದಾಖಲೆ, ಕಂದಾಯ ಅಥವಾ ಕಂದಾಯ ರಸೀದಿಗಳು, ಬ್ಯಾಂಕ್ ವಿವರ, ಪಾಸ್ಬುಕ್ ಅಥವಾ ಖಾತೆ ವಿವರ, ಯಂತ್ರ ಉಲ್ಲೇಖ, ಪೂರೈಕೆದಾರರಿಂದ ಪ್ರೊಫಾರ್ಮಾ ಇನ್ವಾಯ್ಸ್, ಫೋಟೋ, ಇತ್ತೀಚಿನ ಎರಡು ಭಾವಚಿತ್ರಗಳು, ಇತರೆ ಕೃಷಿ ಪಾಸ್ಬುಕ್ ಪಹಣಿ ಇತ್ಯಾದಿ. ಎಸ್ಸಿ ಎಸ್ಟಿ ರೈತರಿಗೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ಯಂತ್ರೋಪಕರಣಗಳು ಲಭ್ಯವಿರಲಿದೆ. ಮಿನಿ ಟ್ರ್ಯಾಕ್ಟರ್ ಎಸ್ಸಿ ಎಸ್ಟಿ ರೈತರಿಗೆ ಗರಿಷ್ಠ ಮೂರು ಲಕ್ಷ, ಸಾಮಾನ್ಯ ರೈತರಿಗೆ ಎಪ್ಪತ್ತೈದು ಸಾವಿರ. ಇನ್ನು ಪವರ್ ಟಿಲ್ಲರ್ ಎಸ್ಸಿ ಎಸ್ಟಿ ರೈತರಿಗೆ ತೊಂಬತ್ತು ಪರ್ಸೆಂಟ್ರಷ್ಟು, ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್. ಬ್ಯಾಂಕುಗಳ ಪಾತ್ರವೇನು? ರೈತರಿಗೆ ಕೃಷಿ ಉಪಕರಣ ಖರೀದಿಸಿ ಸಾಲ ಮತ್ತು ಆರ್ಥಿಕ ಬೆಂಬಲ ನೀಡುತ್ತವೆ. ಸಬ್ಸಿಡಿ ಮಿತಿ ಎಷ್ಟು? ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್, ಎಸ್ಸಿ ಎಸ್ಟಿ ರೈತರಿಗೆ ತೊಂಬತ್ತು ಪರ್ಸೆಂಟ್. ಯಾರ್ಯಾರು ಅರ್ಹರು? ಕರ್ನಾಟಕದ ಎಲ್ಲ ವರ್ಗದ ರೈತರು, ಗುಂಪುಗಳು ಮತ್ತು ಸಹಕಾರ ಸಂಘಗಳು. ಯಾವ ಉಪಕರಣಗಳಿಗೆ subsidy? Mini tractor, power tiller, ಬಿತ್ತನೆ ಯಂತ್ರಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳು ಇತ್ಯಾದಿ. ಅರ್ಜಿಗೆ ಎಲ್ಲಿ ಸಂಪರ್ಕಿಸಬೇಕು? ಕೃಷಿ ಇಲಾಖೆ ಕಚೇರಿ ಅಥವಾ ಎಇಒ.